ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ನಗರದ ತಿಮ್ಮಸಂದ್ರದ ರಾಮಮೂರ್ತಿ ನಿವಾಸದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ಜಿ.ಎನ್. ವೇಣುಗೋಪಾಲ್ ರವರು, ಪೊಲೀಸರ ಕ್ರಮವನ್ನು ಖಂಡಿಸಿ ತಕ್ಷಣ FIR ವಾಪಸ್ಸು ಪಡೆಯಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದ ಎಸ್ ಮುನ್ಸ್ವಾಮಿ, ಮಾಜಿ ಶಾಸಕ ಜೆ.ಕೆ. ಕೃಷ್ಣಾರೆಡ್ಡಿ, ಎನ್ಡಿಎ ಮುಖಂಡರು, ಜನಪ್ರತಿನಿಧಿಗಳು ಹಾಜರಿದ್ದರು.
ಇವತ್ತು ನಡೀತಾ ಇರೋಂಥ FIR, ಆವತ್ತಿನ ದಿವಸ ಆದಂಥ ಘಟನೆ, ನಾಗೇಶ್ ಅವರ ತಾತಂದ್ರು ಸ್ವಂತ ಜಮೀನು, ಅವ್ರ ಮಶಾಣ ಇದೆ, ಅಶ್ವತ್ಥಕಟ್ಟೆ ಇದೆ, ಆಲ್ದ ಮರ ಇದೆ, ಅವ್ರು ಹಾಕಿರುವಂಥದ್ದು ಎಲ್ಲ ಬುನಾದಿ ಇದೆ. ಆವತ್ತಿನ ದಿವಸ ಬಂದು ವಕ್ಫ್ ಬೋರ್ಡಲ್ಲಿ ಒಂದೇನೋ ಪಾಣಿ ಬರೆದಿದ್ರು ಅಂತ ಹೇಳ್ಬಿಟ್ಟಿದ್ದು ಸುಬದಕ್ಕೆ ತಗೊಂಡ್ರು. ಮುನ್ಸಾಬಣ್ಣವರು MP ಆಗಿದ್ದಾಗ ಬಂದು ಅದನ್ನೆಲ್ಲ ಗಲಾಟೆ ಮಾಡಿ ಯಾವುದೂ ಇಲ್ಲ ಅಂತ ರಾಜ್ಯ ಸರ್ಕಾರನೂ ಅಲ್ಲಿ ವಿಧಾನಸೌಧನೂ ಗಲಾಟೆ ಮಾಡಿದ್ರು. ರಾಜ್ಯ ಸರ್ಕಾರನೂ ಎಲ್ಲ ಯಾವುದು FIR ಹಾಕ್ಕೂಡ್ದು ಅಂತ ವಾಪಸ್ ತಗೊಂತೀನಿ ಅಂತೇಳಿ CM ಹೇಳಿಕೆ ಕೊಟ್ಟು ತಿರ್ಗಾ ಇಲ್ಲಿನ ರಾಜಕೀಯ ದುರುದ್ದೇಶದಿಂದ ಈ ಕೆಲಸ ಮಾಡಿದ್ರು. ಗಲಾಟೆ ಮಾಡದಲ್ಲಿ ಸಾರ್ವಜನಿಕರು ಎಲ್ಲರೂ ಬಂದಿದ್ರು, 300ರಿಂದ 400 ಜನ ಸೇರಿದ್ರು. ಇದು ಏನಪ್ಪ, ಏನಾಗ್ತಾ ಇದೆಯಾ, ಅನ್ಯಾಯ ಆಗ್ತಾ ಇದೆಯಾ ಅಂತ ಅಲ್ಲಿ ರೈತರು ಒಕ್ಕರಣಿಂದ ಹೇಳಿದ್ರು. ವೆಂಕಟರೆಡ್ಡಿ ಅವರೇ ಆಗ್ಲಿ, ಅವ್ರ ಅಣ್ಣ ತಮ್ಮಂದ್ರು, FIR 3, 7, 4 ಇವ್ರು ಯಾರು ಬಂದೇ ಇಲ್ಲ, ವಿಡಿಯೋದಲ್ಲೂ ಇಲ್ಲ. ಬುದ್ಧಿಮಾಂದವ್ರನ್ನ ಹಾಸಿಗೆ ಬೆಡ್ಡಿಂದ 2 ವರ್ಷದಿಂದ ಆಚೆನೆ ನೋಡ್ದಿರ ಬೆಡ್ ಮೇಲಿರೋಂಥ ವೆಂಕಟರೆಡ್ಡಿ ಅವರ ಫ್ಯಾಮಿಲಿಗೆ ಅನ್ಯಾಯ ಮಾಡೋದಕ್ಕೋಸ್ಕರ, ರಾಜಕೀಯ ದುರುದ್ದೇಶಕ್ಕೋಸ್ಕರ ಇದನ್ನ ಪೊಲೀಸರನ್ನ ಇವರು ದುರ್ಬಳಕೆ ಮಾಡಿಕೊಂಡು ಮಂತ್ರಿಗಳು ಮಾಡಿರುವಂತ ಕೆಲಸ ಅಂತ ಕಂಡು ಬರ್ತದೆ ಮುಂದೆ. ಯಾಕಂದ್ರೆ ಪೊಲೀಸರು ನಿಷ್ಠಾವಂತವಾಗಿ ಮಾಡಿದಾಗ ಪೊಲೀಸರಿಗೆಲ್ಲ ಕಣ್ ತೆರೆದಿರ್ತಾರೆ, ಯಾರ ಮನೆಯಲ್ಲಿ ಇರ್ತಾರೆ, ಏನಿರ್ತಾರೆ. ಇಲ್ಲಿ 20 ಜನ ಪೊಲೀಸರು ವಾಸವಿದ್ದಾರೆ, ಇಂಟೆಲಿಜೆನ್ಸ್ ಇದೆ, ಎಲ್ಲ ಇದೆ. ಯಾರು ಓಡಾಡ್ತಾ ಇದ್ರು, ಯಾರಿದ್ರು, ಯಾರ ಮೇಲೆ FIR ಹಾಕ್ಬೇಕು, ಯಾರ ಮೇಲೆ ಬಿಡಬೇಕು ಅಂತ ಪ್ರತಿಯೊಂದು ಪೊಲೀಸ್ ಬುದ್ಧಿವಂತರು. ಇವತ್ತು ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ, ಇಡೀ ದೇಶದಲ್ಲೇ ಕರ್ನಾಟಕದ ರಾಜ್ಯ ಪೊಲೀಸರು ಬುದ್ಧಿವಂತರು ಅಂತ ಹೇಳ್ತಾರೆ. ಅಂತ ಬುದ್ಧಿವಂತರನ್ನ ಕೈಯಾಗಿ ಇಂಥ ಕೆಲಸ ಮಾಡಿಸೋದು ಭಾರಿ ತಪ್ಪು. ಇದು ಪೊಲೀಸ್ ಇಲಾಖೆ ಗೌರವ ಅಗೌರವ ಆಗ್ತದೆ. ಇದು ರಾಜ್ಯಕ್ಕೆ ಪೊಲೀಸರು ಮಾಡಿದಂತ ಇಂಥ ನಾಚಿಕೆ ಕೇಳೋ ಕೆಲಸ ಇದು. 92 ವರ್ಷ ಬೆಡ್ ಮೇಲೆ ಇನ್ನು ಇವತ್ತು ವೃದ್ಧಾಪ್ಯ ಜೀವನ ಕಳೀತಾ ಇರೋರ ಮೇಲೆ FIR, ಬುದ್ಧಿಮಾಂಧರ ಮೇಲೆ ಈ FIR, Srinivasa ಸಣ್ಣ ಬ್ರಾಹ್ಮಣ ಅಂತೇಳಿ ಶ್ರೀನಿವಾಸ ರೆಡ್ಡಿ ಬಚ್ಚರೆಡ್ಡಿ 85 ವರ್ಷ ಮನೆ ಕಾಂಪೌಂಡಲ್ಲಿ ತಿರುಗುವಂಥವ್ರ ಮೇಲೆ FIR. ಇನ್ನು ಯಾಕೋ ಹೆಂಗಸರ್ನ ಎಲ್ಲ ಮಕ್ಕಳನ್ನ ಬಿಟ್ಬಿಟ್ಟವ್ರೆ. ದಯವಿಟ್ಟು ನೆಕ್ಸ್ಟ್ ಏನಾರ ಕೋಟ ಇದ್ರೆ ಅವ್ರನ್ನು ಸೇರಿಸಿ ಅಂತೇಳಿ. ರಾಜಕೀಯ ದ್ವೇಷಗಳನ್ನ ಈ ಥರ ಮಾಡೋದು ತಪ್ಪು. ಚಿಕ್ಕ ವಯಸ್ಸಲ್ಲೇ ಹೆಸರಿರೋ ಅಂಥವ್ರು ಶಾಸಕರಾಗಿ ಮಂತ್ರಿಗಳಾದ್ಮೇಲೆ ಊರಿಗೆ ಒಳ್ಳೆ ಕೆಲಸ ಮಾಡಬೇಕು. ಕೆಟ್ಟದ್ ಮಾಡಿ ನೀನು ಒಳ್ಳೇದು ಮಾಡದಿದ್ರು ಪರವಾಗಿಲ್ಲ, ಕೆಟ್ಟದ್ದಂತೂ ಮಾಡಕ್ ಹೋಗ್ಬೇಡ. ದೇವ್ರು ನಿನ್ಗ ಬುದ್ಧಿ ಗಿದ್ದಿ ಕೊಟ್ಟು ಈ FIRನ ವಾಪಸ್ ತಗೊಂಡು ದಯವಿಟ್ಟು ಒಳ್ಳೇದಾಗುತ್ತೆ ನಿನ್ಗೂ ನಿನ್ನ ಕುಟುಂಬಕ್ಕೂ. ಈ FIRನ ಫಸ್ಟು ವಾಪಸ್ ತೆಗಿಯಂಗೆ ಮಾಡ್ರಿ ಅಂತೇಳಿ ಕೇಳ್ಕೊಂತ ಈ ಗೋಷ್ಠಿಯಲ್ಲೆಲ್ಲ ತಿಳಿಸಿರ್ತಾರೆ. ಕೃಷ್ಣಾರೆಡ್ಡಿಯವರು ಇಂಚಿಂಚಾಗಿ ತಿಳಿಸಿರ್ತಾರೆ ನಿಮಗೆ. ತಿಳಿಸಿ ಇನ್ನ ನಮ್ಮ MP ಸಾಹೇಬರು ಇದರಿಂದ ಹೋರಾಟ ಮಾಡ್ಕೊಂಡ್ ಬಂದವರು, ಅವರು ಜಾಸ್ತಿ ಇದ್ರ ಬಗ್ಗೆ ತಿಳಿಸ್ತಾರೆ.